ಮನೆಯವರು ಬೆಂಗಳೂರಿನಿಂದ ಬಂದಿರತಕ್ಕಂತ ಭಕ್ತರು ತುಲಾಭಾರ ಕಾರ್ಯಕ್ರಮ ಯಾರು ಜೋರಾದ ಚಪ್ಪಾಳೆ ತಟ್ಟಿ ಸೇರ್ತಿ.
ತಾಳಿ ಬಾರಿಸುವಾಗ ಶ್ರೀಮದ್ ಜಗದ್ಗುರು ಸೋಮೇಶ್ವರ ಮಹಾರಾಜ್, ಅಮೋಘ ಸಿದ್ದೇಶ್ವರ ಮಹಾರಾಜ ಕಿ, ಸಿದ್ಧರತ್ನ ಮಧುಗೊಂಡೇಶ್ವರ ಮಹಾರಾಜ ಕಿ, ಅವತಾರ ಔದು ಸಿದ್ದೇಶ್ವರ ಮಹಾರಾಜ ಕಿ,
ಈಶ್ವರ ಮಹಾರಾಜ್ ಕಿ ಜೈ, ಮಹಾರಾಜ್ ಕಿ ಜೈ, ಮಹೇಶ್ವರ ಮಹಾರಾಜ್ ಕಿ ಜಯ ಜೈ ನಂ ಪಾರ್ವತಿ ಶಿವರ ಮಹಾದೇವ್.
ಪಾರ್ವತೇ ಶಿವ ಹರ ಹರ ಮಹಾದೇವ್.
ಧನ್ಯವಾದಗಳು ಸರ್.
ಕಾರ್ಯಕ್ರಮ ಮಾಡಿರ್ತಕ್ಕಂಥ ಸರ್ವ ಭಕ್ತರಿಗೆ ಏನು ತುಲಾಭಾರ ಬೆಂಗಳೂರದು ಮಾಡ್ಯಾರ ಭಕ್ತರು, ಅವರಿಗೆ ಔದು ಸಿದ್ಧ ಅಪ್ಪಾಜಿಯವರು ತಮ್ಮ ಅಮೃತ ಹಸ್ತವನ್ನಿಟ್ಟು ಅವರ ಮನೆ ಮಕ್ಕಳ ಮೇಲೆ ಅವರ ಅಪ್ಪ ಹಸ್ತ ಇರಲೆಂದು ಭಾವಿಸುತ್ತೇವೆ.
ಗೌರವಿಸಿ ಅವರಿಗೆ ಆಶೀರ್ವದಿಸಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ.
ಹೌದು,
ಎಲ್ಲರೂ ಕುತ್ಕೊಳ್ಳಿ ಸರ್, ಬೆಂಗಳೂರು ಟೀಮ್ ಎಲ್ಲ ಕುತ್ಕೊಂಡ್ ಬಿಡಿ ಸರ್. ಇನ್ನು ಫೋಟೋ ಹೊಡೆದು ನೆಕ್ಸ್ಟ್ ಅವ್ರಿಗೆ ನಾವು ಅವಕಾಶ ಮಾಡಿ ಕೊಡ್ತಾ ಇದ್ದೀವಿ.
ಅವ್ರ ಹೆಣ್ಮಕ್ಳು ರೀತಿ ನೋಡ್ರಿ, ತಲೆಗೆ ಮುತ್ತಿನ ಹಾರ, ದಂಡಿ ಕಟ್ಕೊಂಡಾರ.
ಬಹಳ ಇದು ಸಂಸ್ಕಾರ, ಇದು ಭಾರತೀಯ ಸಂಸ್ಕಾರ.
ಎಂತ ಸಂಸ್ಕಾರ ಇದು! ಹೌದು ಯಪ್ಪ, ಎಲ್ಲ ಮುತ್ತೈದೆಯರು ಬಂದು ಕೈಯಲ್ಲಿ ಮುತ್ತಿನ ಆರತಿಯನ್ನು ಹಿಡ್ಕೊಂಡು ಅಪ್ಪಾಜಿಯವರನ್ನ ಭಕ್ತಿಪೂರ್ವಕವಾಗಿ ತುಲಾಭಾರ ಕಾರ್ಯಕ್ರಮ ಮಾಡೋದ್ರೊಂದಿಗೆ ಒಂದು ತೊಲಿ ಬಂಗಾರವನ್ನು ಹಾಕಿ ಅಪ್ಪಾಜಿಯವರನ್ನ
ಗೌರವಿಸ್ತಾ ಇದ್ದಾರೆ. ಇದು ಭಾರತೀಯ ಸಂಸ್ಕೃತಿ, ಪರಂಪರೆ, ನಡೆನುಡಿ, ಆಚಾರ ವಿಚಾರಗಳು ಎಲ್ಲಿದಾವತ್ತಿಕೇರ ಶ್ರೀಮಠದಲ್ಲಿ ನಡೆದಿವೆ.
ಹೌದು
ಅಂತ ಶ್ರೀಮಠದಲ್ಲಿ ಬಂದ್ ಮಾಡಿರ್ತಕ್ಕಂಥ ಬೆಂಗಳೂರದ ಭಕ್ತಾದಿಗಳಿಗೆ ಧನ್ಯವಾದಗಳು ಸರ್. ಮುಂದಿನ ತಯಾರಿ ಮಲ್ಲಪ್ಪ ಯಲ್ಲಪ್ಪ ಬಾಗೇವಾಡಿ ಬರಬೇಕು. ಸಾಕಿನ ಕಾನಟ್ಟಿ ಮುನ್ಯಾಳ್
ಮುನ್ಯಾಳ ಮುನ್ಯಾಳ ಸಾಕಿನ ಮುನ್ಯಾಳ,
ಇವರ ಪರಿವಾರದ ವತಿಯಿಂದ
ಕಾನಟ್ಟಿ ಎಲ್ಲ ಮುನ್ಯಾಳ.
ಮುನ್ಯಾಳ ತುಲಾಭಾರ ಸೇವೆ ಜೊತೆಗೆ.
ಯಾಕಂದ್ರೆ ಮಲ್ಲಪ್ಪ ಅದನ್ನ ತಮ್ಮ ಮುಂದೆ ಕೂತಾರ, ಅವರು ಸಹಿತ ಶ್ರೀಮಠದೊಳಗೆ ಸಾಕಷ್ಟು ದುಡ್ದವ್ರದಾರ.
ಹೌದೌದು,
ಹಾ, ಮುಂದಿನ ಕಾರ್ಯಕ್ರಮ ಅನುವು ಮಾಡಿಕೊಡ್ಬೇಕು, ಸರ್ವ ಭಕ್ತರಲ್ಲಿ ವಿನಂತಿ ಮಾಡ್ಕೋತೀವಿ.
ಧನ್ಯವಾದಗಳು ಸರ್. ಎಲ್ಲರೂ ಈಗೇನು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರಲಿಲ್ಲ, ಪ್ರಥಮ ತುಲಾಭಾರದವರು ತಾವೆಲ್ಲರೂ ಮತ್ತೊಬ್ಬರಿಗೆ ಅವಕಾಶ ಮಾಡಿಕೊಡ್ಬೇಕು, ತಾವು ಸೈಡ್ ಸೇರಿಬೇಕು.
ಇನ್ನು ತುಲಾಭಾರ ಕಾರ್ಯಕ್ರಮಗಳು ಬಹಳ ಇದ್ದಾವೆ, ನಿಮ್ಮೆಲ್ಲರಿಗೂ ವಿನಂತಿ ಪೂರ್ವಕವಾಗಿ ಕೇಳ್ಕೊತೀವಿ.
ನಮ್ಮ ಮನೆ ಜ್ಯೋತಿ ಹೀನವೇ, ಜಾತಿ ವಿಜಾತಿ ಅನಿ ಬೇಡ, ದೇವನೊಲಿದ ಆತನೇ ಜಾತ ಸರ್ವಜ್ಞ ಎಂಬ ಉಕ್ತಿಯಂತೆ ಎಲ್ಲಾ ಕುಲಕೋಟಿ 84 ಲಕ್ಷ ಜೀವರಾಶಿಗಳೆಲ್ಲ ಇಲ್ಲಿ ಬಂದಿದ್ದಾರೆ.
ಹೌದು, ಜಾತ ಸರ್ವಜ್ಞ ಅನ್ನುವಂತೆ. ಹೌದೌದು, ಸೇವೆ ಮಾಡಕತ್ತಾರ್ರಿ.
ಈಗ ಮಲ್ಲಪ್ಪ ಯಲ್ಲಪ್ಪ ಬಾಗೇವಾಡಿಯವರು
ಮುಂದಿನ ತಯಾರು ಕಮಿಟಿ ಅವ್ರು ಸರಿಸ್ಬೇಕು ಎಲ್ಲರಿಗೆ ಸಮಾಧಾನದಿಂದ,
ತಮ್ಮ ಆಶೀರ್ವಾದ ಪಡೆದುಕೊಂಡು ಹೋಗ್ಲಿ. ಒಂದ್ 5 ನಿಮಿಷ, ತಮ್ಮ 5 ನಿಮಿಷ ಕಾಲ್ ಬಿದ್ದು ಸರಿಲ್ಲ ಅವರೆಲ್ಲ, ತಮ್ಮ ಒಂದ್ 5 ನಿಮಿಷ ನಿಲ್ರಿ.
ಸಮಾಧಾನದಿಂದ. ಹರಿಕೆ ಅಪ್ಪ ಅವಧೂಸಿದ ಅಪ್ಪನಂತಾಗ ಬಹಳ ದುಡ್ದಾರ ಅವ್ರ ಅಪ್ಪ ಮಲ್ಲಪ್ಪಜ್ಜ.
ಇಡೀ ಅಮೋಘ ಸಿದ್ಧನ ಮಠಮಣಿ ಒಳಗ ಮದನಿ ಮಧುಗೊಂಡ ಮಹಾರಾಜರ ಅವತಾರ ಅವಧೂತ ಸಿದ್ಧ ಮಹಾರಾಜರು ಅವರ ಭಕ್ತಿಗೆ ಮೆಚ್ಚಿ ಒಂದು ತೊಲಿ ಬಂಗಾರ ಹಾಕಿ 25,000 ರೂಪಾಯಿ ಹಣವನ್ನು ಕೊಟ್ಟು ಒಂದು ತೊಲಿ ಬಂಗಾರ ಹಾಕಿರ್ತಕ್ಕಂಥ ಮೈನರಿಗೆ ಒಂದ್ಸಲ ಜೋರಾದ ಚಪ್ಪಾಳೆ ತಟ್ಟಿ ಸರ್.
ಶ್ರೀ ಅಮೋಘ ಸಿದ್ದೇಶ್ವರ ಮಹಾರಾಜ ಕಿ, ಸಿದ್ಧರತ್ನ ಮಧುಗೊಂಡೇಶ್ವರ ಮಹಾರಾಜ ಕಿ, ಅವತಾರ ಅವಧೂ ಸಿದ್ದೇಶ್ವರ ಮಹಾರಾಜ ಕಿ.
4 ಈಶ್ವರ ಮಹಾರಾಜ್ ಕಿ ಜೈ, ಜೈ ಜೈ.
ಬಂಧುಗಳೇ, ಪರಮ ಪೂಜ್ಯರಾದ ಔದೂಸಿದ ಅಪ್ಪಾಜಿ ಅವರಿಗೆ ಇನ್ನೊಂದು ವಿಶೇಷ ಸರ್.
ಏನ್ ಹೇಳ್ರಲ್ಲ ಸರ್?
ನಮ್ಮೆಲ್ಲರಿಗೆ ಎರಡು ಕಣ್ಣದಾವ್.
ಹೌದೌದು.
ಅವ್ರಿಗೆ ಇನ್ನೊಂದು ಕಣ್ಣದ.
ಪರಮಾತ್ಮ ಕಣ್ಣು ತೆಗೆದಪ್ಪ ಅಂತ ಕೇಳಿದ್ರೆ ಜಗತ್ತು ಎಲ್ಲ ಆನಂದ ಕಾಣ್ತೈತಿ.
ಹೌದು. ಯಾವ ಕಣ್ರಿ ಅದು?
ಅದು ಮೂರನೇ ಕಣ್ಣು ಸರ್.
ಹೌದು ಯಪ್ಪ, ಹೌದು. ಅಂತ ಮೂರನೇ ತ್ರಿನೇತ್ರಧಾರಿ ಆಗಿರ್ತಕ್ಕಂಥ ಔದೂಸಿದ್ದ ಅಪ್ಪದಾರು ಅವ್ರಿಗೆಲ್ಲಾ ಜಗತ್ತದ ಎಲ್ಲಾ ಕಾಣ್ತದ್ರಿ.
ಕಾಣ್ತದ, ಮುಂದಾಗೋದು ಹಿಂದಾಗೋದು ಯಾರಿಗೆ ತಿಳಿದತ್ಲೆ ಅವರ ದೇವ್ರ.
ಹೌದು.
ಅಂತ ದೇವ್ರ ಯಾರಂದ್ರ ನಮ್ಮ ಅವತಾರ ಅವಧೂತ ಸಿದ್ಧ ಅಪ್ಪರು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈಗ ಎಲ್ಲ ಫೋಟೋ ಹೊಡ್ಕೊಡ್ತಮ್ಮ. ಸರಿಯಾಗಿ ಸರಿಯಾಗಿ ನಿಲ್ರಿ, ಸರಿಯಾಗಿ ನಿಲ್ರಿ, ಸರಿಯಾಗಿ ನಿಲ್ರಿ.
ಇಲ್ಲಿ ಈ ಕಡೆ ತಗೋಬೇಕು, ಅವ್ರಿಗೆ ಸನ್ಮಾನ ಮಾಡೋರು ಈ ಕಡೆ ತಗೋರಿ. ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ಬೇಕು. ಮಲ್ಲಪ್ಪಜ್ಜನ ಎಲ್ಲಾ ಕುಟುಂಬದ ಸದಸ್ಯರು ಈ ಕಡೆ ಬರ್ಬೇಕು, ಮಕ್ಕಳು ಮೂರು ಮಂದಿ.
ತಮ್ಮ ಅವ್ರಿಗೆಲ್ಲ ಗೌರವಪೂರ್ವಕವಾದಂಥ ಸನ್ಮಾನ ರುಂಬಾಲ್ ಸುತ್ರಿ. ಯಾಕಂತ ಕೇಳಿದ್ರ ನಮ್ಮ ವಿಶೇಷವಾಗಿರೋ ಮಲ್ಲಪ್ಪಣ್ಣ ಯಲ್ಲಪ್ಪಣ್ಣ ಇವರೆಲ್ಲ ಬಹಳ ಅದ್ಭುತ ಕಲಾವಿದರು ಸರ್.
ಇಲ್ಲಿ ನೋಡ್ರಿ, ಎಲ್ಲಾರು ಮಲ್ಲಪ್ಪಜ್ಜನ ಮುನ್ಯಾಳ ಗ್ರಾಮದ ಸದ್ಭಕ್ತರು ಈ ಕಡೆ ಬರಬೇಕು, ಸನ್ಮಾನ ನಡೀತದ ಅವರಿಗೆ.
ಎರಡು ಮೂರು
ಮುಂದಿನ ಒಂದು ತಯಾರಿ,
ಮುಂದಿನ ತಯಾರಿ.
ಶ್ರೀಮಠದ ಪರಮ ಶಿಷ್ಯರಾಗಿರ್ತಕ್ಕಂಥ ಪೂರ್ಣ ಹೆಸರು ಹೇಳ್ಬೇಕು ಪಟ್ನೆ. ಪೂರ್ಣ ಹೇಳು. ಲಾಲು ರಾಠೋಡ್ ಜಾಲಗೇರಿ, ಲಾಲು ಅಣ್ಣ ರಾಠೋಡ್ ಜಾಲಗೇರಿ. ಇವ್ರು ಔದು ಸಿದ್ದಪ್ಪನ ಬಲಗೈ ಭಂಟ ಅಂದ್ರೆ ಏನ್ ತಪ್ಪಾಗಲಿಕ್ಕಿಲ್ಲ. ಈ ಶ್ರೀಮಠದಲ್ಲಿ ದುಡಿದಿರ್ತಕ್ಕಂಥ ಪುಣ್ಯಾತ್ಮಗ ಸದ್ಗುರುನಾಥ ಮಗನಿಗೆ ಹೆಣ್ಣು ಸಿಗಲಾರ್ದಕ್ಕೆ ಆಶೀರ್ವಾದ ಮಾಡಿದ್ರು ಆಯ್ತಾರ ಹೆಣ್ಣು ಸಿಕ್ತ ಸರ್.
ಹ್ಞೂ ಸರ್, ಹ್ಞೂ ಸರ್.
ಆಯ್ತಾರ.